ಶಾಸಕ ವೀರೇಂದ್ರ ಪಪ್ಪಿ ವಿರುದ್ಧ ಅಕ್ರಮ ಬೆಟ್ಟಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಇಡಿ ತಮ್ಮ ವಶದಲ್ಲಿ ವೀರೇಂದ್ರ ಪಪ್ಪಿಯನ್ನ ಇಟ್ಕೊಂಡಿದೆ. ಬಟ್ ಕಸ್ಟಡಿಯ ಅವಧಿ ಅಂತ್ಯ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಮತ್ತೆ ಹಾಜರುಪಡಿಸಿದೆ ಇಡಿ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಮತ್ತೆ ಕಸ್ಟಡಿಗೆ ಕೊಡಬೇಕು ಅಂತೇಳಿ ಇಡಿ ಪರ ವಕೀಲರು ಮನವಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಡಿ ವಶಕ್ಕೆ ನೀಡದಂತೆ ವೀರೇಂದ್ರ ಪಪ್ಪಿ ಅವರ ಪರ ವಕೀಲರು ವಾದವನ್ನ ಹೂಡ್ತಾ ಇದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಈ ಬೆಟ್ಟಿಂಗ್ ಆ್ಯಪ್ಗಳ ಮುಖೇನವಾಗಿ ಅಥವಾ ಕೆಲ ಕಂಪನಿಗಳ ಮುಖೇನವಾಗಿ ಬಹಳ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದು ವೀರೇಂದ್ರ ಪಪ್ಪಿ ಅವರ ವಿರುದ್ಧ ಇರುವಂತಹ ಆರೋಪ. ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಎರಡೆರಡು ಬಾರಿ ಅವ್ರಿಗೆ ಸಂಬಂಧಪಟ್ಟ ಹಾಗಿನ ನಿವಾಸ, ಪ್ರಾಪರ್ಟಿಗಳು ಬೇರೆ ಬೇರೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕಚೇರಿಗಳು ರೈಡ್ ಆಗಿದೆ. ಕೋಟಿ ಕೋಟಿಯಷ್ಟು ನಗದು, ಇನ್ನಿತರ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟ ಹಾಗಿನ ದಾಖಲಾತಿಗಳು ಇದನ್ನೆಲ್ಲ ವಶಕ್ಕೆ ಪಡೆದಿದೆ. ಆಮೇಲೆ ನಿನ್ನೆನೋ ಮೊನ್ನೆನೋ ಅಂತ ಕಾಣಿಸುತ್ತೆ ಅವ್ರಿಗೆ ಸಂಬಂಧಪಟ್ಟ ಹಾಗಿನ ಈ ಕಾರ್ಗಳನ್ನ ಕೂಡ ಬಂದು ಮತ್ತೆ ಸೀಸ್ ಮಾಡ್ಕೊಂಡು ತಗೊಂಡು ಹೋಗಿದ್ದಾರೆ, ಈ ಲಕ್ಸುರಿ ಕಾರ್ಗಳನ್ನೆಲ್ಲ. ಸೊ ಇದು ಒಂದ್ ಕಡೆ ನಡೀತಾ ಇದೆ. ಮತ್ತೊಂದ್ ಕಡೆ ಇವರು ಕಸ್ಟಡಿಲಿರುವಂತಹ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಡಿಜಿಟಲ್ ಸಾಕ್ಷ್ಯಗಳು. ಹಂಗಾಗಿ ಇವ್ರೇನಾದ್ರೂ ಇಲ್ಲಿ ಸುಳ್ಳು ಹೇಳೋದು ಅಥವಾ ಆ ನಂತರದಲ್ಲಿ ಅದು ಪ ಸಿಗದೆ ಇರೋದು ಈ ಥರದ್ದು ಏನೂ ಆಗಲ್ಲ. ಇವ್ರ ತನಿಖೆಯನ್ನ ಇವರು ಹೊರಗಿದ್ದು ಕೂಡ ನಡ್ಸೋಕೆ ಅವಕಾಶ ಇದೆ. ಹಾಗಾಗಿ ಇವರಿಗೆ ಜಾಮೀನು ಕೊಡಬೇಕು ಅಥವಾ ಇವ್ರನ್ನ ಇಡಿ ವಶಕ್ಕೆ ಇನ್ಮೇಲೆ ಕೊಡಬಾರ್ದು ಅಂತ ಹೇಳ್ಕೊಂಡು ಅವ್ರ ಪರವಾದಂಥ ವಕೀಲರುಗಳು ಮೊನ್ನೆನೂ ಕೂಡ ವಾದವನ್ನ ಹೂಡಿದ್ರು. ಬಹುಶಃ ಇವತ್ತು ಕೂಡ ಅದೇ ತೆರಣ ಅಂತ ವಾದವನ್ನ ಹೂಡಿರ್ಬೋದು ಅಂತ ಕಾಣಿಸುತ್ತೆ. ಇಡಿ ಪರ ವಕೀಲ ಪ್ರಮೋದ್ ಚಂದ್ರ ಅವರು ಇಲ್ಲ, ಇವರ ವಿರುದ್ಧದ ತನಿಖೆಗೆ ಇನ್ನಷ್ಟು ಅವಕಾಶಗಳು ಬೇಕು, ಬೇರೆ ಬೇರೆ ಹಗರಣಗಳಾಗಿದೆ, ಕೆಲ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ವ್ಯವಹಾರವನ್ನು ಇವರು ನಡೆಸಿದ್ದಾರೆ ಅನ್ನುವಂಥದ್ದು ಖಚಿತ ಆಗಿದೆ. ಅದಕ್ಕೆ ಸಂಬಂಧಪಟ್ಟಾಗ ಎಲ್ಲ ಪೂರಕ ದಾಖಲೆಗಳನ್ನು ನಾವು ಇನ್ನೂ ಪಡಿಬೇಕಾಗಿದೆ, ಮಾಹಿತಿಯನ್ನು ಪಡೆದುಕೊಳ್ಬೇಕಾಗಿದೆ. ನೋಡಿ, ಸಾವಿರಾರು ಕೋಟಿ ರೂಪಾಯಿಯಷ್ಟು ವ್ಯವಹಾರ ನಡೆದಿದೆ ಆ್ಯಪ್ಗಳ ಮುಖೇನವಾಗಿ, ಬೆಟ್ಟಿಂಗ್ ಆ್ಯಪ್ಗಳ ವಿಚಾರವಾಗಿ ಅನ್ನುವಂಥದ್ದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಈ ಆ್ಯಪ್ಗಳು ಆಮೇಲೆ ವ್ಯವಹಾರಗಳು ಏನೇನಾಗಿದೆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗಿನ ದಾಖಲೆಗಳನ್ನು ನಾವು ಸಂಗ್ರಹಿಸಬೇಕಿದೆ. ಈ ಈ ಪ್ರಕ್ರಿಯೆ ಇನ್ನೂ ಕೂಡ ಮುಂದುವರಿಯುವಂಥ ಹಂತದಲ್ಲಿದೆ. ಹೀಗಾಗಿ ಕಸ್ಟಡಿಗೆ ಕೊಡಬೇಕು ಅಂತ ಇಡಿ ಪರ ವಕೀಲರು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಇಡಿ ವಶಕ್ಕೆ ನೀಡಬಾರ್ದು ಅಂತ ವೀರೇಂದ್ರ ಪಪ್ಪಿಯವರ ಪರ ವಕೀಲರು ವಾದವನ್ನ ಹೂಡ್ತಾ ಇದ್ದಾರೆ. ಸಹಜ ಅದು. ನಾನು ಹೇಳಿದಾಗೆ ಮೊನ್ನೆ ಕೂಡ ಅವ್ರು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದರು. ಇಡಿ ಮತ್ತೆ ಹದಿನೈದು ದಿನ ಕಸ್ಟಡಿಗೆ ಇವರು ಕೇಳ್ತಾ ಇದ್ದಾರೆ. ಇಡಿ ಹದಿನೈದು ದಿವಸ ಅಲ್ಲಿಗೆ ಈಗ ಮತ್ತೆ ಕಸ್ಟಡಿ ಕೇಳ್ತಾ ಇದ್ದಾರೆ ಇಡಿ ಅವರು. ಆ ಈಗ ಆಲ್ರೆಡಿ ಎರಡು ಬಾರಿ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಆಮೇಲೆ ನಾನು ಆಗ್ತಾನೆ ಹೇಳಿದಾಗೆ ಅವ್ರ ವಾದ ಏನು ಅಂತಾರೆ, ಎಲ್ಲ ಡಿಜಿಟಲ್ ಸಾಕ್ಷ್ಯಗಳು. ಆಮೇಲೆ ನೋಡಿ, ಇಡಿ ಏನ್ ಹೇಳ್ತಾ ಇದೆ ಅಂತಂದ್ರೆ ವೀರೇಂದ್ರ ಪಪ್ಪಿ ಸಹಕರಿಸ್ತಾ ಇಲ್ಲ, ಅಧಿಕಾರಿಗಳು ಕೇಳುವ ಪ್ರಶ್ನೆಗೆ ಉತ್ತರಿಸ್ತಾ ಇಲ್ಲ, ಡಿಜಿಟಲ್ ಎವಿಡೆನ್ಸ್ ಕಲೆಕ್ಟ್ ಮಾಡೋದು ಇನ್ನೂ ಕೂಡ ಬಾಕಿ ಇದೆ, ಅದಕ್ಕಾಗಿ ಸಮಯ ಬೇಕಾಗುತ್ತೆ ಅಂತ ಇಡಿ ಪರ ವಕೀಲರು ವಾದವನ್ನ ಹೂಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಇಡಿ ಕಸ್ಟಡಿಯನ್ನ ಮುಂದುವರಿಸಬೇಕಾಗುತ್ತೆ ಅಂತ ಹೇಳ್ಕೊಂಡು.
ಇದು ಬಹಳ ತಮಾಷೆಯಾಗಿದೆ. ಪಪ್ಪಿ ಅವರ ಪರ ಚಂದ್ರಮೌಳಿ ಅವರು ಎರಡು ಸಾವಿರ ಕೋಟಿ ಸೀಸ್ ಮಾಡಿದ್ದಾರೆ ಅನ್ನುವಂಥ ವಿಚಾರ ಏನೋ ಬರ್ತಾ ಇದೆ. ಇಡಿ ಕಸ್ಟಡಿ ಕೇಳಿದ್ರೆ ಹೇಗೆ, ಮತ್ತಿವ್ರು ಕೇಳಿದ್ರೆ ಪಪ್ಪಿ ಪರ ಚಂದ್ರಮೌಳಿ ಅವರು ವಾದ ಹೂಡ್ತಾ ಇದ್ದಾರೆ. ತನಿಖೆ ಮುಕ್ತಾಯಗೊಳಿಸೋಕೆ ಕಸ್ಟಡಿಗೆ ನೀಡಬೇಕಾಗುತ್ತೆ ಇಡಿ ಪರ ವಕೀಲರು ಆ ಸಂದರ್ಭದಲ್ಲಿ ಹೇಳ್ತಾರೆ. ವೀರೇಂದ್ರ ಪಪ್ಪಿ ತನಿಖೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ಲ ಅಂತಾನೂ ಕೂಡ ಹೇಳ್ತಾರೆ. ವಿಚಾರಣೆ ಕೆಲ ಕಾಲ ಈಗ ಕೋರ್ಟ್ ಮುಂದೂಡಿದೆ, ವಿಚಾರಣೆ ಮುಂದೂಡಿದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್. ವಿಷಯ ಅಂತ ಅಂದ್ರೆ ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಆ ಇವರ ವಿರುದ್ಧ ಇರುವಂತ ಆರೋಪಗಳು ನಮ್ಗೀಗೆಲ್ಲ ಗೊತ್ತಾಗಿರುವಂತ ಸಂಗತಿ ಏನು ಅಂತ ಅಂದ್ರೆ ಅಕ್ರಮ ಬೆಟ್ಟಿಂಗ್ ಆ್ಯಪ್ಗಳ ಮುಖೇನವಾಗಿ ಅಕ್ರಮ ವಹಿವಾಟು ನಡೆಸಿದ್ದಾರೆ ಅನ್ನುವಂಥದ್ದು. ಬಟ್ ಏನ್ ಎಷ್ಟು ವ್ಯವಹಾರ ಆಗಿದೆ, ಏನಾಗಿದೆ ಅದು ನಾವು ಈ ಕೋರ್ಟ್ ವಾದ ಪ್ರತಿವಾದ ನಡೆಯುವಂತ ಸಂದರ್ಭದಲ್ಲಿ ಇಡಿ ಪರ ವಕೀಲರು ಕೊಡ್ಬೋದಾ ಅಂತ ಕೆಲ ಮಾಹಿತಿಗಳನ್ನ ಆಧರಿಸಿ ನಮಗೆಲ್ಲ ಮಾಹಿತಿ ಸಿಗ್ತಾ ಹೋಗುತ್ತೆ. ಈಗ ವೀರೇಂದ್ರ ಪಪ್ಪಿ ಅವರು ಹೇಳ್ತಾ ಇರೋ ಪ್ರಕಾರವಾಗಿ, ಅಂದ್ರೆ ಅವ್ರ ಪರ ವಕೀಲರು ಹೇಳ್ತಾ ಇರೋ ಪ್ರಕಾರವಾಗಿ ಎರಡು ಸಾವಿರ ಕೋಟಿಗೂ ಅಧಿಕ ವ್ಯವಹಾರ ಆಗಿದೆ ಅನ್ನುವಂತ ಇಡಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ವೀರೇಂದ್ರ ಪಪ್ಪಿ ಅವರ ವಕೀಲರು ಹೇಳ್ತಾ ಇದ್ರಂತೆ. ಬಟ್ ಡಿಜಿಟಲ್ ಎವಿಡೆನ್ಸ್ ಇದನ್ನೆಲ್ಲ ಆ ನಂತರ ಏನೋ ಅದನ್ನ ಮಾಫ್ ಮಾಡೋದು ಅಥವಾ ಪ್ರಾಕ್ಸಿ ಮಾಡೋಕೆ ಬರಲ್ಲ, ಹಿಂಗಾಗಿ ಇವ್ರು ಹೊರಗಿದ್ದು ತನಿಖೆಯನ್ನು ಎದುರಿಸೋಕೆ ಅವಕಾಶ ಇದೆ ಅಂತ ಹೇಳ್ಕೊಂಡು ಮೊನ್ನೆನೂ ಹೇಳಿದ್ರು, ಇವತ್ತು ಅದೇ ತೆರಣ ಅಂತ ವಾದವನ್ನ ಹೂಡ್ತಾ ಇದ್ದಾರೆ. ಬಟ್ ಡಿಜಿಟಲ್ ಎವಿಡೆನ್ಸ್ ಎಲ್ಲ ಇನ್ನೂ ಕಲೆ ಹಾಕೋಕೆ ಬಾಕಿ ಇದೆ, ಹಂಗಾಗಿ ಇವ್ರು ಕಸ್ಟಡಿಗೆ ಬೇಕಿದೆ ಅಂತ ಇಡಿ ಪರ ವಕೀಲರು ಪ್ರಮೋದ್ ಅವರು ವಾದ ಹೂಡ್ತಾ ಇದ್ದಾರೆ.